Karnataka ರಾಜ್ಯದಾಗ ಏನು ನಡೆಯಾಕತ್ತೈತಿ ಗೊತ್ತೈತಿಲ್ರಿ ನಿಮ್ಗೆ? ನೋಡಾಕತ್ತಿರಲ್ಲ ಸರ್ಕಾರಿ ಹುದ್ದೆಗಳು ಹೆಂಗೆ ಮಾರಾಟಕ್ಕೆ ಹಚ್ಚಾರ, ಹರಾಜ್ ಹಚ್ಚಾರ್ರಿ ಹರಾಜ. PSI ಹುದ್ದೆಗೆ 60 ಲಕ್ಷ ಅಂತ. ಇನ್ನೂ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ರೊಕ್ಕ ಹೇಳ್ಬೇಕೇನ್ರಿ? ಹಂಗಾದ್ರೆ ಜವಾರಿ ಕಾಕಾನ ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಹಂಗಾದ್ರೆ ನಾ ಭಾಳ ಚಲೋ ಚಲೋ ಸುದ್ದಿ ತೊಗೊಂಬರವ. ನಮ್ಮ ಉತ್ತರ karnataka ಭಾಷೆದಾಗ ಹೇಳ್ಬೇಕಂದ್ರೆ ಏನು ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಐತಿ ಇಲ್ಲೋ? ಕಲಿತು ಹುಡುಗರ ಪಾಪ ಸಣ್ಣ ಸಣ್ಣ ಹೊಲ ಮನೆ ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡ ತಮ್ಮ ಮಕ್ಕಳಿಗೆ ಚಲೋ ಕಲಿತು ಏನಾರ ಒಂದು ಉದ್ಯೋಗ ಕೊಡಿಸ್ಬೇಕಂದ್ರೆ ಅಲ್ಲಿ ಹೇರಾಪೇರಿ ಮಾಡ್ಯಾರ್ರಿ, ಬಾರ ಬಾನಗಡ ಮಾಡ್ಯಾರ. ಕ್ವಶನ್ ಪೇಪರ್ದಾಗಿನ ಉತ್ತರ ಪತ್ರಿಕೆ ಇರ್ತಾವ್ರಲ್ಲ, ಅಗಾವನ ಕೊಟ್ಟ 50 ಲಕ್ಷ 60 ಲಕ್ಷಕ್ಕೆ PSI ಮಾರ್ತಾರೆ. ಒಂದು ಕ್ಲಾರ್ಕ್ ಹುದ್ದೆ 30 ಲಕ್ಷಕ್ಕೆ ಮಾರ್ತಾರೆ. Kannada ಶಾಲೆ ಮಾಸ್ತರ್ ಮತ್ತು ಹೈಸ್ಕೂಲ್ ಮಾಸ್ತರ್ ಆಗ್ಬೇಕಾರ 30-40 ಲಕ್ಷ ರೂಪಾಯಿ. ಹಂಗಾದ್ರೆ ಪರೀಕ್ಷೆ ಬರೆಯೋದ ಯಾಕೆ ಬೇಕ್ರಿ? ಇವರ ಅರ್ಜಿ ಕರೆಯೋದ ಯಾಕೆ ಬೇಕು? ಅದಕ್ಕೆ ಸಾವಿರ ಸಾವಿರ ರೂಪಾಯಿ ಶುಲ್ಕ ತುಂಬೋದ ಯಾಕೆ ಬೇಕು? ಅವೆಲ್ಲ ಉಳಿತಾವಕ್ಕವ್ರಲ್ಲ. ಹಂಗಾದ್ರೆ ಯಾವನ ತಾಕತ್ತೈತಿ, ಯಾವಂದು ಶಕ್ತಿ ಐತಿ, ಯಾವಂದು ಆಸ್ತಿವಂತದಾನು, ಯಾವ ಹೊಲ ಮನಿ ಅದಾನು, ಅವ ಬೇಕಾರ ಸರ್ಕಾರಿ ಹುದ್ದೆ ಪಡ್ಕೋವಲ್ಲ. ಇನ್ನು 60 ಲಕ್ಷ ತೊಗೊಂಡು PSI ಅದಾವೇನು ಪುಗ್ಸಟಿ ಇರ್ತಾನನ್ರಿ ಅವ? ಏನ್ ನಮ್ ಎಲ್ಲಾರನು ಸಿಕ್ಕಾರ್ನ ಬಡದ ವಸೂಲಿ ಮಾಡವ. 60 ಲಕ್ಷಕ್ಕೆ 60 ಕೋಟಿ ಮಾಡುವಂಥ PSI, ಆಮೇಲೆ CPI ಆದ್ಮೇಲೆ ಹಡಗ ನುಂಗಾವ. ಇನ್ನು ಮಾಸ್ತರ್ಗಳು ಕ್ಲಾರ್ಕ್ಗಳು FDC ಏನೇನು ಮಾಡವ್ರ ಮುಂದೆ? PWD engineer ಆಗ್ಬೇಕಾರ 50ರಿಂದ 60 ಲಕ್ಷ. ಎಲ್ಲರೇ ಕೇಳಿದ್ರಿ, ಎಲ್ಲರೇ ನೋಡಿದ್ರಿ? ಇಂಥ karnatakaಕ್ಕೆ ದುರ್ಗತಿ ಬಂದೈತಿ, ಇಂಥ karnatakaದಾಗ ಸರ್ಕಾರ ಐತಿ. ಯಾಕೈತಿ ಅಂದ್ರೆ ಅದಕ್ಕೆ ನಾ ಹೇಳಿದ್ನಿ ನಿಮಗೆ, ಇವ್ರಿಗೆ ತಿನ್ನಾಕ ಬರಂಗಿಲ್ಲ, ತಿಂದ ಪಚನ ಮಾಡ್ಕೊಳಕ ಬರಂಗಿಲ್ಲ. ನೋಡ್ರಿ ಎಲ್ಲಿಂದ ಸ್ಟಾರ್ಟ್ ಮಾಡ್ರಿ ಇವ್ರ ಅಧಿಕಾರ ಸಲುವಾಗಿ. ಹಿಜಾಬ್ ತೊಗೊಂಬಂದ್ರ, ಹಿಂದೂ ಮುಸ್ಲಿಂ ಜಗಳ ತೊಗೊಂಬಂದ್ರ, ವ್ಯಾಪಾರ ಸಲುವಾಗಿ ತೊಗೊಂಬಂದ್ರ, ಹಲಾಲ್ ಕಟ್ಟ ಝಟಕಾ ಕಟ್ಟಕ ಬಂದ್ರ, ಅದರ ಸಲುವಾಗಿ ನೋಡ್ರಿ ಬಡೂರ ಕೂಲಿಕಾರ ಜನ ಎಲ್ಲರೂ ಉದ್ಯೋಗ ಮಾಡ್ಕೋತ ಪಾಪ ತಮ್ಮ ತಮ್ಮ ಮಕ್ಕಳು ಏನೋ ನೌಕರಿ ಹತ್ತಬೇಕಂತ ಹೇಳಿ ಎಲ್ಲೋ ಒಂದು ಏನೋ ಒಂದು ಉದ್ಯೋಗ ಮಾಡ್ಬೇಕಂತೇಳಿ ಆಸೆ ಇಟ್ಕೊಂಡು ಕೂತಾರ. ಆದ್ರೆ ಇವ್ರು ಏನು ಲೂಟಿ ಮಾಡಾತಾರ ನೋಡ್ರಿ. ಈ ಲೂಟಿ ಕೋರನ ಸಲುವಾಗಿ ಈ ರಾಜಕಾರಣಿಗಳ ತಮ್ಮ ಕೆಲಸ ಕಾಮಗಾರಿದಾಗ 30-40% ಅದು ಬೇರೆ, ಇವ್ರ ಐಷಾರಾಮಿ ಜೀವನ ಬೇರೆ, ಉಡುಗೊರೆ ಹಬ್ಬದಾಗ ತಂದು ಕುಡ್ದು ಬೇರೆ, ಹೆಂಡ್ರ ಮಕ್ಕಳಿಗೆ ಶೀರಿ ಮತ್ತು ನಕಲೇಶ್ ಕುಡ್ದು ಬೇರೆ. ಯುಗಾದಿ ಬರ್ತೈತಿ, ದೀಪಾವಳಿ ಬರ್ತೈತಿ, ಹಬ್ಬದಾಗ ಮಂತ್ರಿ ಮಗಳ ಮಂತ್ರಿ ಹೆಂಡತಿಗೆ ಬಂಗಾರದ ನೆಕ್ಲೆಸ್ ಡೈಮಂಡ್ಗಳು ಕೊಡ್ತಾರೆ. ಏನು ದುರ್ಗತಿ ಬತ್ರಿ ನಮ್ಮ karnatakaಕ್ಕೆ? Karnataka ಭಾರತ ದೇಶದಾಗ ಇಟ್ಟು ಚಂದಿತ್ತು, ಇವತ್ತು ಈ karnatakaಕ್ಕೆ ಯಾಕೆ ಕಪ್ಪ ಮಸಿ ಬಳಿಯಾಕತ್ತಾರ? ನಾವು ಎಷ್ಟು ಸೌಹಾರ್ದತೆ ಇದ್ದು ರೀ ಅಕ್ಕಾಗೋಳ, ತಾಯಂದಿರ, ನನ್ನ ಮುದ್ದ ಮಕ್ಕಳ, ನನ್ನ ಅಣ್ಣತಮ್ಮಂದಿರ, ನನ್ನ ಹಿರಿಯರ, ನೀವು ನಿಮ್ಮ ಸಂಸ್ಕೃತಿ ಹೆಂಗಿತ್ತು, ಯಾವ ರೀತಿ ನೀವು ಎಲ್ಲರ ಜೊತೆ ಸಹಬಾಳ್ವೆ ಮಾಡ್ತಿದ್ರಿ, ಹೆಂಗೆ ಸೌಹಾರ್ದತೆ ಮತ್ತು ಸಾಮರಸ್ಯದಿಂದ ಕಾಪಾಡ್ತಿದ್ರಿ. ಇವತ್ತು ಏನಾಗೈತಿ? ಬಾಜು ಹಿಂದೂ ಮುಸ್ಲಿಂ ಜಗಳ, ಬಾಜು ಮುಸಲ್ಮಾನ್ ಇದ್ದಂದ್ರೆ ಹಿಂದೂ ಜೊತೆ ಜಗಳ, ವ್ಯಾಪಾರಕ್ಕೆ ಹೋಗಬಾರ್ದು, ಅವ್ನು ಕೊಟ್ಟಿದ್ದ ತಿಂಡಿ ತಿನ್ನಬಾರ್ದು, ಅವ್ನು ಕೊಟ್ಟಿದ್ದ ತಿಂಡಿ ತರಬಾರ್ದು. ಇದು ಎಲ್ಲಿಗೆ ಬತ್ರಿ? ಆದ್ರೆ ಒಂದು ಮಾತು ಹೇಳಾಕ ಮಾತ್ರ ಮರೆಯಂಗಿಲ್ಲ. ನಾ ಪ್ರತಿ ವಿಡಿಯೋದಾಗ ಇದನ್ನ ವಿಷಯ ಹೇಳ್ಕೊತ ಬಂದೇನಿ. ಯಾಕಂದ್ರೆ ರಗತ ಬೇಕಾದ್ರೆ ಜಾತಿ ಇಲ್ಲ, ಮನುಷ್ಯ ಬೇಕಾದ್ರೆ ಜಾತಿ. ಎಲ್ಲಿ ಹೋಗಾರ್ರಿ ಎಲ್ಲರೂ ಕೂಡಿ? 1000 ವರ್ಷ ಬದುಕಾಕ ಬಂದಿರಿ, ಯಾರೂ ಬದುಕಾಕ ಬಂದಿಲ್ಲ. ನಿಮ್ಮದು ಕೋಟ್ಯಾಂತರ ರೂಪಾಯಿ Audi car, Rolls Royce, Benz car ಇದ್ರು ಸಹಿತ ಸ್ಮಶಾನಕ್ಕೆ ಮಾತ್ರ ಪಟ್ಟಿ ಹಾಕಿ ಕೊಟ್ಟಿದ್ದ ಚಟ್ಟ ಎತ್ತಾಕ ದಾನದ ರೂಪದಾಗ ಕೊಟ್ಟಿದ್ದ ಸರ್ಕಾರದ ಒಂದು ಸ್ಮಶಾನ ಭೂಮಿಯಾಗ. ತಿಳ್ಕೊತೀರಿ ಅದನ್ನ? ಏನು ನಿಮ್ಮದ ಅಡಿ ಐಷಾರಾಮಿ ದೊಡ್ಡ ದೊಡ್ಡ ಬಂಗಲೆಗಳು, ನೀವು ನಿಮ್ಮ ಗೋರಿಯನ್ನು ತೊಡ್ಕೊಳ್ಳೋ ಸಲುವಾಗಿ ನೀವು ಸ್ವಂತ ಜಮೀನು ಖರೀದಿ ಮಾಡಿದ್ದು ಉದಾಹರಣೆ ಐತಿ. ಅದು ದಾನ ಧರ್ಮದಾಗ ಕೊಟ್ಟಿದ್ದ ಜಮೀನು. ನಿಮ್ಮನ್ನ ಚಟ್ಟ ಕಟ್ಬೇಕಾರ ಪಟ್ಟಿ ಹಾಕಬೇಕು. ಆ ಪಟ್ಟಿ ಹಾಕಿದ ಜನ ಅದನ್ನು ನಿಮ್ಮನ್ನ ಹೊತ್ಕೊಂಡು ಹೋಗ್ಬೇಕು. ಈಗ ಹೊತ್ಕೊಂಡು ಹೋಗುವಂಥ ಕಾಲು ಬಂದಿಲ್ಲ, ಇನ್ನು ಗಾಡಿಗಳ ಬಂದವು ನಿಮ್ಮ ಹೆಣ ಒಯ್ಯಾಕ. ಅಂಥ ಪರಿಸ್ಥಿತಿ ಬಂದಾಗ ಇದ್ದಾಗರೇ ಸಹಿತ ಒಳ್ಳೆ ಕೆಲಸ ಮಾಡಬೇಕು. ಮಕ್ಕಳ ಭವಿಷ್ಯ ಹಾಳು ಮಾಡಾಕತ್ತೀರಿ, ಜಾತಿ ಜಾತಿ ಜಳ ನಗಡವು ಬೆಂಕಿ ಹಚ್ಚಾಕತ್ತೀರಿ, ಅವ್ರನ್ನ ಬದುಕಾಕ ಕೊಡುವಾರಿ, ದುಡಿಯೋವ್ರ ಕೈಗೆ ದುಡಿಯೋ ರೊಟ್ಟಿ ಕೈಗೆ ಶಕ್ತಿ ಕೊಡುವಾರಿ, ಕೂಲಿ ಕೆಲಸಕ್ಕೆ ಹೋಗೋರ್ನ ಕೂಲಿ ಕೆಲಸ ಕೊಡುವಾರಿ, ಎಲ್ಲ ಥರ ನುಂಗ್ಕೋತ ಬರಾಕತ್ತೀರಿ. ಇನ್ನು ಏನು ಮಾಡೋ ವಿಚಾರ ಐತಿ ನಿಮ್ಮದ? ಕೊನೆ ಪಕ್ಷ ಆದರೂ ಹೇಳ್ರಿ. ಈ ಬಡವರು ಮತ್ತು ಈ ದೀನದಲಿತರು, ಈ ಬಹುಸಂಖ್ಯಾತರು ಹಿಂಗ ಹಾಳಾಗಿ ಹೋಗ್ಬೇಕನ್ನೋದು ಏನಾದರೂ ಪ್ರತಿಜ್ಞೆ ತಗೊಂಡರೇನು? ರಾಜಕಾರಣದಾಗು ಹಿಂದುಳಿದವ್ರನ್ನ ಒಂದೊಂದು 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 CD case, ಆ ಪ್ರಕರಣ ಈ ಪ್ರಕರಣ ಹಾಕಿ ಹಾಕಿ ಹೊರಗೆ ಹಾಕಾಕತ್ತಾರ. ಈಗಾದರೂ ಎಚ್ಚರ ಆಗ್ರಿ ಬಹುಸಂಖ್ಯಾತರ. ಅದರಾಗ ತುಪ್ಪ ತಿಂದವ್ರು ಹೆಂಗೆ ಪ್ಲ್ಯಾನ್ ಹಾಕಾಕತ್ತಾರ ನೋಡ್ರಿ, ಒಬ್ಬರನ್ನೂ ಬಿಡುದಿಲ್ಲ ಅವ್ರ. ಅಲ್ಲಿಂದ ಚೀಟಿ ಬರ್ತೈತಿ, ಇಲ್ಲಿ ಬಾರ್ಕೋಲ್ ರೆಡಿ ಮಾಡ್ತಾರ. ಹಂಗಾರ ನಮ್ಮ ಉತ್ತರ karnataka ದ ಕಡಕ ಬಾರ್ಕೋಲ್ ತರು ಚಲೋರ್ಲ. 60-70 ಲಕ್ಷಕ್ಕೆ ನೌಕರಿ ಹರಾಜ್, ಟೆಂಡರ್ ಹರಾಜು ಮಾಡತ್ತಾರ. ಪ್ರತಿಯೊಂದು ನೌಕರಿಗಳ ಮಾರಾಕ ನಿಂತಾರ, ಪ್ರತಿಯೊಂದು ಬೋರ್ಡ್ ಹಚ್ಚಾಕತ್ತಾರು, ಈ ನೌಕರಿಗೆ ಎಷ್ಟು ರೊಕ್ಕ, ಈ ನೌಕರಿಗೆ ಈಗ ಇಷ್ಟು ರೊಕ್ಕ. ಹೆಂಗಂತೀರಿಪ್ಪ karnataka ದ ಜನತೆ? ಅದರಲ್ಲೂ 22 ಜಿಲ್ಲಾ ಉತ್ತರ karnataka ದ ಮಹಾಜನತೆ ನೋಡಾಕತ್ತೀರಿ. No.1 channel ನಾವು ಹಿತ ನುಡಿ ಹೇಳಾಕತ್ತೀವಿ ಅಂತೀರಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ತಿಳಿಸ್ರಿ. ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಬೆನ್ನತ್ತುನು. ನಾವು ಜಾತಿ ಜಾತಿ ಮಧ್ಯೆ ಕಲಹ ಮಾಡುವಂಥವ್ರನ್ನ ಎದಿಗೆ ಒದ್ದ ಮಾತ್ರ ಅವ್ರಿಗೆ ಬುದ್ಧಿ ಕಲ್ಸೋನು. ನಾವು ಸಾಮರಸ್ಯ ಕಾಪಾಡೋಣ. ನಾವು ಮೊದಲು ಹೆಂಗಿದ್ದು ಹಂಗಿರೋಣ. ಅದ ಚೆರ್ಗಿ, ಅದ ಹಾಸಿಗೆ, ಅದ ಸ್ವಾಗತ, ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ಭಕ್ತಿ, ಅದೇ ಧೈರ್ಯ. ನಾವು ಯಾರಿಗೂ ಧೈರ್ಯದಿಂದ ಎದೆಗುಂದಬಾರದು. ನಾವು ಹೋರಾಟ ಮಾಡೋಣ, ಹೋರಾಟ ಮಾಡ್ಕೋತನ ಇಲ್ಲಿವರೆಗೆ ಬಂದೀವಿ. ಅದರ ಸಲುವಾಗಿ ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಹೆಂಗೆ ಅನಿಸೈತ್ರಿಪ್ಪ? ನಮಗೆ karnataka ರಾಜ್ಯದ 7 ಕೋಟಿ ಜನಸಂಖ್ಯೆ, ನಾವು ಶಾಂತರಿಂದ ಬದುಕಬೇಕು, ಶಾಂತ ರೀತಿಯಿಂದ ನಾವು ಹಾಳಾಗಬೇಕು, ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡೋರ ಜೊತೆ ಹೋಗಬೇಕು. ದೈನಂದಿನವಾಗಿ ಬೆಂಕಿ ಮಾತುಗಳನ್ನ ಹಾಕಾಕತ್ತಾರ. ಇದರಿಂದ ಎಷ್ಟು ಸಹನ ತಗೊಳ್ಳೋನು. ಇನ್ನು ಮುಂದಾದರೂ ಏನಾದರೂ ಇದ್ರ ಬಗ್ಗೆ ವಿಚಾರ ಮಾಡೋಣಲ್ರಿ ಬುದ್ಧಿಜೀವಿಗಳು.
ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾವಾಗಲೂ ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡ್ರಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅನಿಸಿಕೆ ತಿಳಿಸ್ರಿ, ಹಂಚ್ಕೊಳ್ಳೋಣ. ಸುಖ ದುಃಖಕ್ಕಾಗಿ ಸದಾ ಸ್ವಾಗತ ಐತಿ ಈ ಚಾನಲ್. ನಾವು ಯಾವಾಗಲೂ ಜಾತ್ಯತೀತರು, ಜಾತಿ ಜಾತಿ ನಡುವೆ ಕಲಹ ಬಿಚ್ಚು ಬಿತ್ತವರಲ್ಲ. ಎಲ್ಲ ಮಠಾಧೀಶರನ್ನ ಗೌರವಿಸ್ತೀವಿ, ಮುಲ್ಲಾ ಮೌಲ್ವಿನ ಗೌರವಿಸ್ತೀವಿ, ಚರ್ಚ್ ಫಾದರ್ನ ಗೌರವಿಸ್ತೀವಿ. ನಾವು ಏಕತೆ ಮತ್ತು ಸಮಾನತೆ ದಾರಿ ಉಳ್ಳವರು. ಹಂಗಾದ್ರೆ ಬರಲ್ರಿ ಮತ್ತೊಮ್ಮೆ, ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.